ಇವತ್ತು ಇಡೀ ದಿನ ಚಂಗ್ಲು ಪಾಲಿಟಿಕ್ಸ್ ಸುದ್ದಿ. ಯಾಕೆ ಅಂದ್ರೆ dk shivakumar ಅವರು ಯಾರೋ ಚಂಗ್ಲು ನನ್ನ ವಿರುದ್ಧ ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟು ಬಂದಿದ್ದಾರೆ ಅಂದಿದ್ದೆ ತಡ munirathna ಅವರು ನಾನ್ ಚಂಗ್ಲಲ್ಲ, ಈ ರಾಜ್ಯದಲ್ಲಿ ಎಲ್ಲರಿಗಿಂತ ದೊಡ್ಡ ಚಂಗ್ಲು dk shivakumar ಅಂತ ಹೇಳೋದ್ರ ಮೂಲಕ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಪ್ರೀತಿಯ ಮಾತುಗಳನ್ನ ಆಡಿ, ನಿಮಗೂ ವಯಸ್ಸಾಗಿದೆ, ನನಗೂ ವಯಸ್ಸಾಗಿದೆ, ನನ್ನ ಕಿಡ್ನಿ ಲಿವರು 60% ಹಾಳಾಗಿದೆ, ನಿಮ್ ಕಿಡ್ನಿ ಲಿವರು 60% ಹಾಳಾಗಿದೆ, ಈ ರೀತಿ ದ್ವೇಷ ರಾಜಕಾರಣ ಮಾಡೋದಕ್ಕಿಂತ ಪ್ರೀತಿಯಿಂದ ಇರೋಣ ಅಂತ ಹೇಳ್ತಾ ಹೇಳ್ತಾನೆ ಹಲವಾರು ಆರೋಪಗಳನ್ನ, ಭ್ರಷ್ಟಾಚಾರದ ಆರೋಪಗಳನ್ನ dk shivakumar ವಿರುದ್ಧ ಮಾಡಿದ್ದಾರೆ. ಅದಕ್ಕೆ ಡಿಕೆ ಸುರೇಶ್ ಅವರು ಕೌಂಟರ್ ಕೊಟ್ಟಿದ್ದಾರೆ, ಚಂಗ್ಲು ರೆಕಾರ್ಡ್ಗಳನ್ನೆಲ್ಲ ಮಂಗಳವಾರ ಹೊರಗಡೆ ತರ್ತೀನಿ, ಅವಾಗ ಮಾತಾಡ್ತೀನಿ ಅಂತ. munirathna ಅವ್ರಿಗೆ ಒಂದ್ ಸ್ವಲ್ಪ ಮೆಂಟ್ಲಾಗಿದ್ದಾರೆ, ಅವ್ರಿಗೆ ಮೊಟ್ಟೆ ಹೊಡೆದಿದ್ರಲ್ಲ ಅದರಲ್ಲಿರೋ ಆಸಿಡ್ ಮೆದುಳೊಳಕ್ಕೆ ಹೋಗಿ ಅವರು ಒಂಥರ ಹುಚ್ಚಾಗ್ಬಿಟ್ಟಿದ್ದಾರೆ. ಅವ್ರನ್ನ ಇಲ್ಲೆಲ್ಲೂ ತೋರಿಸಿದ್ರೆ ಸರಿ ಹೋಗಲ್ಲ, ಅವ್ರನ್ನ ಡೆಲ್ಲಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿ ಸರಿ ಮಾಡಬೇಕು ಅಂತ ಹೇಳೋದ್ರ ಜೊತೆಗೆ ಈ ಒಂದು ಫೈಟ್ ಏನಿದೆ ಇದು ಮಂಗಳವಾರಕ್ಕೆ ಶಿಫ್ಟ್ ಆಗಿದೆ. ಹಾಗಾದ್ರೆ ಏನಿದು munirathna versus dk shivakumar? ಬಹಳ ದಿನಗಳಿಂದ ಇದು ನಡ್ಕೊಂಡು ಬರ್ತಾ ಇದ್ದಾರೆ, ನಡ್ಕೊಂಡು ಬರ್ತಾ ಇದೆ. ಯಾಕೆ ಅಂದ್ರೆ HIV ವಿಚಾರದಲ್ಲಿ, ರೇಪ್ ವಿಚಾರದಲ್ಲಿ dk shivakumar ಮತ್ತು munirathna ಅವರ ನಡುವೆ ಒಂದು ದೊಡ್ಡ ಫೈಟೇ ನಡೀತಾ ಇದೆ. ಈ ಫೈಟ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ.